ಹಾಯ್, ನಮಸ್ಕಾರ ಗೆಳೆಯರೆ. ನಾವಿವತ್ತು ಗುರಿಯ ಬಗ್ಗೆ ತಿಳಿದುಕೊಳ್ಳೋಣ. ನಾವು ಜೀವನದಲ್ಲಿ ಎಷ್ಟೇ ಕಷ್ಟಪಟ್ಟರು ಅದಕ್ಕೆ ಫಲಿತಾಂಶ ಸಿಗ್ತಾ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಜೀವನನೇ ಖಾಲಿ ಖಾಲಿ, ದಾರಿ ತಪ್ಪದಾಗೆ ಎಲ್ಲಿಗೆ ಹೋಗಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ನಿಮ್ಗೆ ಏನಾದ್ರು ಅನ್ನಿಸ್ತಾ ಇದೆಯಾ? ಇದಕ್ಕೊಂದೇ ಕಾರಣ, ಸ್ಪಷ್ಟವಾದ ಗುರಿ ನಮ್ಮ ಜೀವನದಲ್ಲಿ ಇಲ್ದಲೇ ಇರೋದು. ಈ ವಿಡಿಯೋದಲ್ಲಿ ನಾವು ಗುರಿ ಅಂದ್ರೇನು, ಅದರ ಅವಶ್ಯಕತೆ ಏನು, ಗುರಿ ಹೇಗಿರಬೇಕು, ಯಾವ ವಯಸ್ಸಿನಲ್ಲಿ ಇಟ್ಕೋಬೇಕು ಮತ್ತು ಅದನ್ನ ಸಾಧಿಸುವ ಮಾರ್ಗಗಳು, ಹಂತಗಳು ಯಾವ್ಯಾವು ಅನ್ನೋದನ್ನ ವಿವರವಾಗಿ ತಿಳಿಸ್ಕೊಡ್ತೀನಿ. ಗೆಳೆಯರೆ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ಗೆ Subscribe ಆಗಿ ಬೆಲ್ ಐಕಾನ್ ಒತ್ತಿ. ನಮ್ಮ ಉದ್ದೇಶ ಭಗವದ್ಗೀತೆಯನ್ನು ಜೀವನಕ್ಕೆ ಹೇಗೆ ಅಳವಡಿಸ್ಕೊಳ್ಳಬೇಕು, 700 ಶ್ಲೋಕಗಳು ನಮಗೆ 700 ಗೆಲುವಿನ ಸೂತ್ರಗಳಾಗಿ ಹೇಗೆ ಇದ್ದಾವೆ ಅನ್ನೋದನ್ನ ತಿಳಿಸ್ಕೊಡೋದೇ ನಮ್ಮ ಈ ಚಾನಲ್ನ ಉದ್ದೇಶ. ಗೆಳೆಯರೆ, ಮೊದಲನೇದು ಗುರಿ ಅಂದ್ರೇನು? ನಾವು ಕನಸನ್ನ ಗುರಿ ಅಂತೀವಿ, ಅದು ತಪ್ಪು. ಕನಸು ನಿದ್ರೆಯಲ್ಲಿ ಬರೋದು. ಗುರಿ ಅಂದರೆ ನಾವು ನಿಶ್ಚಯ ಮಾಡುವ, ನಾವು ಸಾಧಿಸಬೇಕು ಅಂದ್ಕೊಳ್ಳುವ ನಿರ್ದಿಷ್ಟ ಉದ್ದೇಶ, ಸ್ಪಷ್ಟ ನಿಲ್ದಾಣ, ಪ್ರಾಕ್ಟಿಕಲ್ ಆಗಿ ನಿಜ ಮಾಡೋದು, ಅದನ್ನ ಹೇಗೆ ತಲುಪಬೇಕು ಅನ್ನುವ ಸ್ಪಷ್ಟ ಯೋಜನೆನ ಗುರಿ ಅಂತೀವಿ. ನಾವು ಅನ್ಕೋತೀವಿ ಶ್ರೀಮಂತರಾಗಬೇಕು ಅಂತ, ಆದರೆ ಅದರ ರೂಪುರೇಷೆಗಳನ್ನ ಹೇಗೆ ನಿರೂಪಿಸ್ಕೋಬೇಕು ಅಂತ ನಮಗೆ ಗೊತ್ತಿಲ್ಲ. ಬರೀ ಶ್ರೀಮಂತರಾಗಬೇಕು ಅನ್ನೋದನ್ನ ಕನಸು ಅಂತೀವಿ. ಸೆಕೆಂಡ್ ಪಾಯಿಂಟ್, ಗುರಿ ಏಕೆ ಅವಶ್ಯಕ? Very important point. ಗುರಿ ಅವಶ್ಯಕತೆ ಸರಿಯಾಗಿ ನಾವು ತಿಳ್ಕೊಳ್ಳಿಲ್ಲ ಅಂದ್ರೆ ಎಲ್ಲಿಗೆ ತಲುಪಬೇಕು ಅಂತ ಗೊತ್ತಿಲ್ಲದೆ ಇರೋ ಹಡಗ್ ಥರ ಆಗ್ಬಿಡ್ತೀವಿ. ಅದು ಯಾವಾಗಲೂ ನೀರಿನಲ್ಲಿ ತೇಲ್ತಾ ಇರುತ್ತೆ ಅಷ್ಟೇ, ಮುಂದಕ್ಕೆ ಹೋಗಲ್ಲ. ನಮ್ಮ ಜೀವನನೂ ಅದೇ ರೀತಿ ಆಗೋಗುತ್ತೆ. ಅದಕ್ಕೆ ನಮ್ಮ ಜೀವನದಲ್ಲಿ ಗುರಿ ಬಹಳ ಅವಶ್ಯಕ. ಇದು ನಮ್ಮೆಲ್ಲರಿಗೆ ಸರಿಯಾದ ಮಾರ್ಗದರ್ಶನ, ನಿದರ್ಶನ, ಮಾರ್ಗಸೂಚಿ ಕೊಡುತ್ತೆ. ನಮ್ಮ ಜೀವನಕ್ಕೆ ಮೋಟಿವೇಶನ್ ಕೊಡುತ್ತೆ. ನಾವು ಒಂದು ಗುರಿನ ನಿರ್ಧಾರ ಮಾಡಿಕೊಂಡ್ರೆ ಅದನ್ನು ಸಾಧಿಸುವ ಹೊಸ ಹುರುಪು ಕೊಡುತ್ತೆ, ಫೋಕಸ್ ಕೊಡುತ್ತೆ. ನಾವು ಇಟ್ಕೊಂಡಿರೋ ಗುರಿಯ ಮೇಲೆ ಮತ್ತು ಅದನ್ನು ಸಾಧಿಸುವ ವಿಷಯಗಳ ಮೇಲೆ ಏಕಾಗ್ರತೆಯಿಂದ ನಿರ್ದಿಷ್ಟ ಹಾದಿಯಲ್ಲಿ ಹೋಗಲು ಇದು ಅನುವು ಮಾಡಿಕೊಡುತ್ತೆ. ನಮ್ಮ ಜೀವನದ ಪ್ರಗತಿ ಮತ್ತು ಅದರ ಅಳತೆನ ಗೊತ್ತಾಗುತ್ತೆ. ಈಗ ಹೇಗಿದ್ದೀವಿ ಜೀವನದಲ್ಲಿ, ಮುಂದೆ ಏನಾಗಬೇಕು ಅನ್ನೋ ಮೆಜರ್ಮೆಂಟು ನಮಗೆ ಸಿಗುತ್ತೆ. ಒಟ್ಟಿನಲ್ಲಿ ಗುರಿ ನಮ್ಮ ಜೀವನಕ್ಕೆ ಒಂದು ಅರ್ಥ, ಮಹತ್ವ, ಹಾಗೆ ನಾವು ಏನು ಸಾಧಿಸಬೇಕು ಅಂದ್ಕೊಂಡಿದ್ದೀವಿ ಅದರದ ಸ್ಪಷ್ಟ ಉದ್ದೇಶ ತಿಳಿಸುತ್ತೆ. ಗುರಿಯನ್ನ ಯಾವ ವಯಸ್ಸಲ್ಲಿ ಇಟ್ಕೋಬೇಕು? ಮೂರನೇ ಪಾಯಿಂಟ್, ಗುರಿಗೆ ಯಾವುದೇ ವಯಸ್ಸಿಲ್ಲ. ನಾವು ಮಾಮೂಲಿ ಸಣ್ಣವರಿದ್ದಾಗ ಎಜುಕೇಶನ್ ಗುರಿ ಇಟ್ಕೋತೀವಿ, ಶಿಕ್ಷಣದಲ್ಲಿ ಹೀಗೆ ಓದಬೇಕು, ಇಷ್ಟು ಮಾರ್ಕ್ಸ್ ಬರಬೇಕು ಅಂತ. ಸ್ವಲ್ಪ ದೊಡ್ಡವರಾದ್ಮೇಲೆ ಯೌವನದಲ್ಲಿ ಇಂಥ ಉದ್ಯೋಗ ಪಡಬೇಕು, ಇಂಥ ವ್ಯವಹಾರ ಮಾಡಬೇಕು ಅಂತ ಇಟ್ಕೋತೀವಿ. ಇನ್ನು ಮಧ್ಯ ವಯಸ್ಸಲ್ಲಿ ಮನೆ ಕಡೆ ಚೆನ್ನಾಗಿರ್ಬೇಕು, ಆರ್ಥಿಕವಾಗಿ ಸದೃಢವಾಗಬೇಕು, ಕುಟುಂಬನ ಚೆನ್ನಾಗಿ ನೋಡ್ಕೋಬೇಕು ಅಂತ ಗುರಿ ಇಟ್ಕೋತೀವಿ. ವಯಸ್ಸಾದ ಮೇಲೆ ಶಾಂತಿ, ಆರೋಗ್ಯ, ಧಾರ್ಮಿಕ ಜೀವನ, ಈ ರೀತಿ ಗುರಿಗಳಿರ್ತವೆ. ಆದರೆ ಜೀವನದ ಪ್ರತಿ ಹಂತದಲ್ಲೂ ಗುರಿ ಇರಬೇಕು. ಆದರೆ ಬಾಲ್ಯದಲ್ಲಿ ಅಥವಾ ಯೌವನಾವಸ್ಥೆಯಲ್ಲಿ ನಮ್ಮ ಎಜುಕೇಶನ್ನಲ್ಲಿ ನಾವು ಏನಾಗಬೇಕು ಅಂತ ಸರಿಯಾದ ಗುರಿಯನ್ನ ನಾವು ಇಟ್ಕೊಂಡ್ರೆ ಜೀವನದಲ್ಲಿ ಏನು ಬೇಕಾದರೂ ಸಾಧಿಸ್ಬೋದು. ನಾಲ್ಕನೇ ಪಾಯಿಂಟು, ಗುರಿ ಹೇಗಿರಬೇಕು. ಇದು ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್. ಇದಕ್ಕೆ ಒಂದು ಫಾರ್ಮುಲಾ ಇದೆ, ಸ್ಮಾರ್ಟ್ ಅಂತ, SMART. ಇದು ಸ್ಮಾರ್ಟ್ ಫಾರ್ಮುಲಾ. ಒಳ್ಳೆಯ ಗುರಿಗೆ 5 ಲಕ್ಷಣಗಳು. ಸ್ಮಾರ್ಟ್, ಸ್ಪೆಸಿಫಿಕ್, ಸ್ಪಷ್ಟವಾದ ಗುರಿ ಇರಬೇಕು. ಎರಡನೇದು ಅಳೆಯೋಂಗಿರ್ಬೇಕು, ಮೆಜರಬಲ್. ಎಂ ಅಂದ್ರೆ ಮೆಜರಬಲ್, ನಾವು ಏನೇನು ಸಾಧಿಸ್ತಾ ಇದೀವಿ ಅನ್ನೋದನ್ನ ಅಳೆಯಂಗಿರ್ಬೇಕು. ಮೂರನೇದು ಅಚೀವಬಲ್, ಸಾಧನೆ ಮಾಡಂಗಿರ್ಬೇಕು. ಅಸಾಧ್ಯದ ಕನಸು, ಅಸಾಧ್ಯವಾದದ್ದು ಅದನ್ನೆಲ್ಲ ನಾವು ಇಟ್ಕೊಬಾರ್ದು. ಅದು ಕಷ್ಟ ಆದರೂ ಸಾಧಿಸಂಗಿರ್ಬೇಕು. ರೆಲಿವೆಂಟ್, ನಮ್ಮ ಏನು ಗುರಿ ಇದೆ, ನಮ್ಮ ಜೀವನದಲ್ಲಿ ಏನು ಆಸಕ್ತಿ ಇದೆ, ನಮಗೆ ಶಕ್ತಿ ಇದೆ, ಅದಕ್ಕೆ ಹೊಂದ್ಕೊಂಡಂಗಿರ್ಬೇಕು ನಮ್ಮ ಗುರಿ. ಟೈಮ್ ಬಾಂಡ್ ಅಂದರೆ ನಮ್ಮ ಗುರಿ ಏನು ಇಟ್ಕೋತೀವಿ ಅದಕ್ಕೆ ಒಂದು ಲಿಮಿಟ್ ಟೈಮ್ ಇರಬೇಕು. ನಾವು 5 ವರ್ಷದೊಳಗೆ ಇಷ್ಟು ಸಾಧಿಸ್ತೀವಿ, ಇಲ್ಲ 1 ವರ್ಷದೊಳಗೆ ಇಷ್ಟು ಸಾಧಿಸ್ತೀವಿ, ಅದಕ್ಕೊಂದು ಸ್ಪಷ್ಟವಾದ ಟೈಮ್ ಲೈನ್ ಇರಬೇಕು. ಇಲ್ಲ ಅಂದರೆ ಅದು ಕನಸಾಗಿ ಹೋಗ್ಬಿಡುತ್ತೆ. ಗುರಿಯನ್ನು ಸಾಧಿಸೋ ಸ್ಟೆಪ್ಗಳು ಏನಾದರೂ ನಿಮಗೆ ಬರೆಯುವಂಥ ಎಕ್ವಿಪ್ಮೆಂಟ್ಸ್ ಏನಾದರೂ ಇದ್ದರೆ ಬರೆದಿಟ್ಕೊಳ್ಳಿ. ಮೊದಲನೇದು ಸೆಲ್ಫ್ ಅನಾಲಿಸಿಸ್, ಅಂದರೆ ಸ್ವಯಂ ವಿಶ್ಲೇಷಣೆ. ನಮಗೆ ನಾವೇನು, ನಮ್ಮ ಶಕ್ತಿ ಏನು, ನಮ್ಮ ದೌರ್ಬಲ್ಯ ಏನು, ನಮ್ಮ ಮೈನಸ್ ಏನು, ನಮ್ಮ ಪ್ಲಸ್ ಏನು ಅನ್ನೋದನ್ನ ತಿಳ್ಕೊಬೇಕು. ಎರಡನೇದು ಗುರಿನ ಬರೆದಿಟ್ಕೋಬೇಕು. ಬರೆಯೋದ್ರಿಂದ ಗಾಢವಾಗಿ ಮನಸ್ಸಲ್ಲಿ ಉಳ್ಕೊಳ್ಳೋದು. ದಿನ ಬರೆಯೋದು ಬಹಳ ಮುಖ್ಯ. ನಾವು ಇಂಥದ್ದು ಸಾಧಿಸ್ಬೇಕು ಅನ್ನೋದನ್ನ ನಾವು ದಿನ ಬರೆದು ಬಿಟ್ರೆ ನಮ್ಮ ಮನಸ್ಸಿಗೆ ಅದು ಹೋಗಿ ಕೂತ್ಕೊಬಿಡುತ್ತೆ. ಹಾಗಾಗಿ ಬರೆದಿಟ್ಕೊಳ್ಳೋದು ತುಂಬಾ ಒಳ್ಳೇದು. ಟೈಮ್ ಸೆಟ್ ಮಾಡ್ಕೊಬೇಕು. ಅಂದ್ರೆ ನಾವು ಇಷ್ಟೇ ವರ್ಷದಲ್ಲಿ ಸಾಧಿಸ್ತೀವಿ, ಇಷ್ಟೇ ವರ್ಷದಲ್ಲಿ ಕಾರ್ ತಗೋತೀನಿ, ಇಷ್ಟೇ ವರ್ಷದಲ್ಲಿ ಮನೆ ತಗೋತೀನಿ, ಇದನ್ನು ಒಂದು ಟೈಮ್ ಸೆಟ್ ಮಾಡ್ಕೊಬೇಕು. ನಾನು ಮನೆ ತಗೋತೀನಿ, ಕಾರ್ ತಗೋತೀನಿ ಅಂದ್ರೆ ಅದೊಂದು ಕನಸಾಗಿ ಉಳ್ಕೊಬಿಡುತ್ತೆ. ಪ್ಲಾನ್ ಮಾಡಬೇಕು, ಅಂದ್ರೆ ಯೋಜನೆ ರೂಪಿಸ್ಬೇಕು. ಗುರಿನ ಸಣ್ಣ ಸಣ್ಣ ಹಂತಗಳಾಗಿ ವಿಭಜನೆ ಮಾಡಬೇಕು. ಈಗ ನಾವು ಕಾರ್ ತಗೋಬೇಕು ಅಂದ್ರೆ ಇಷ್ಟು ಲಕ್ಷ ದುಡ್ಡು ಬೇಕು, ಒಂದು 10 ಲಕ್ಷದ ಕಾರ್ ತಗೋಬೇಕು ಅಂದ್ರೆ 10 ಲಕ್ಷ ದುಡ್ಡು ಬೇಕು. ಈ 10 ಲಕ್ಷ ದುಡ್ಡಿಗೆ ನಾವು ಯಾವ ರೀತಿ ದುಡಿಬೇಕು, ತಿಂಗಳಿಗೆ ಎಷ್ಟು ಉಳಿಸ್ಬೇಕು, ಅಥವಾ ನಾವು ಲೋನಲ್ಲಿ ತಗೊಂಡ್ರೆ EMI ಯಾವ ರೀತಿ ಕಟ್ಟಬೇಕು, ಅದ್ರ ಸೋರ್ಸ್ ಏನು, ನಮ್ಗೇನು, ಅದನ್ನ ಸಣ್ಣ ಸಣ್ಣದಾಗಿ ಗುರಿನ ವಿಭಜನೆ ಮಾಡ್ಕೋಬೇಕು. ಅದನ್ನ ದಡ ಸೇರಕ್ಕೆ ನಾವು ಯಾವ ರೀತಿ ಆ ಗುರಿ ಸಾಧನೆ ಮಾಡೋಕೆ ಸಣ್ಣ ಸಣ್ಣ ಗುರಿಗಳನ್ನ ನಾವು ರೀಚ್ ಆಗ್ತಾ ಹೋಗ್ಬೇಕು. ಐದನೇದು ಡೈಲಿ ಡಿಸಿಪ್ಲಿನ್, ಅಂದ್ರೆ ದಿನನಿತ್ಯ ಗುರಿ ಬಗ್ಗೆ ಏನ್ ಮಾಡ್ತಾ ಇದೀವಿ ಅಂತ ನೋಡ್ಕೋಬೇಕು. ಆ ಗುರಿ ಕಡೆ ದಿನಕ್ಕೆ ಒಂದ್ ಹೆಜ್ಜೆನಾದ್ರೂ ಮುಂದೆ ಇಡಬೇಕು. ಫೇಸ್ ಚಾಲೆಂಜ್, ಚಾಲೆಂಜ್ಗಳು ಜೀವನದಲ್ಲಿ ಬರ್ತಾನೆ ಇರುತ್ತೆ, ಅದನ್ನ ಫೇಸ್ ಮಾಡಬೇಕು. ಸೋಲ್ ಬಂದ್ರು ಕೈ ಬಿಡಬಾರ್ದು. ನಮ್ಮ ಗುರಿನ ಸಾಧಿಸಕ್ಕೆ ಕೆಲವೊಂದು ಅಡ್ಡಿ ಆತಂಕಗಳೆಲ್ಲ ಬರ್ತವೆ, ಅದನ್ನ ನಾವು ಮೆಟ್ಟಿ ನಿಲ್ಲಬೇಕು. ಒಳ್ಳೆ ಗೈಡ್ನ ನಾವು ಹೊಂದಬೇಕು. ಅಂದ್ರೆ ಕೆಲವರು ಅನುಭವಗಳಿರ್ತಾರೆ, ಗುರುಗಳಿರ್ತಾರೆ, ಹಿರಿಯರಿರ್ತಾರೆ. ನಾವೇನಾದ್ರೂ ಗುರಿ ಇಟ್ಕೊಂಡಿದ್ರೆ ಅದ್ರ ಬಗ್ಗೆ ಅವ್ರ ಹತ್ರ ಕೇಳಿ ತಿಳುವಳಿಕೆ ಪಡ್ಕೋಬೇಕು, ಅವರಿಂದ ಸಹಾಯ ಪಡಿಬೇಕು. ರಿವ್ಯೂ ಪ್ರೋಗ್ರೆಸ್ ಅಂದ್ರೆ ಪ್ರಗತಿನ ಪರಿಶೀಲನೆ ಮಾಡಬೇಕು. ತಿಂಗಳಿಗೆ, ವಾರಕ್ಕೆ ನಾವು ಎಷ್ಟು ಮುನ್ನಡೆದಿದ್ದೀವಿ, ಗುರಿ ಹತ್ರ ಹೋಗ್ತಾ ಇದೀವಾ ಇಲ್ವಾ, ಅದ್ರ ಬಗ್ಗೆ ಏನಾದ್ರು ಕೆಲಸ ಮಾಡ್ತಾ ಇದೀವಾ ಇಲ್ವಾ ಅಂತ ನಾವು ಸೆಲ್ಫ್ ಅನಾಲಿಸಿಸ್ ಮಾಡ್ಕೊಬೇಕು. ಸ್ಟೇ ಮೋಟಿವೇಟೆಡ್, ಯಾವಾಗ್ಲೂ ನಾವು ಗುರಿ ಬಗ್ಗೆ ಮೋಟಿವ್ ಆಗಿರ್ಬೇಕು. ಇದಕ್ಕೆ ಈಸಿ ವೇ ಯಶಸ್ಸಿನ ಅಂದರೆ ಯಾರಾದರೂ ಸಾಧಿಸಿರ್ತಾರಲ್ಲ ಅವ್ರದ್ದು ಕತೆಗಳು ನೋಡೋದು, ವಿಡಿಯೋಗಳು ನೋಡೋದು, ಕತೆಗಳು ಕೇಳೋದು, ಬುಕ್ಗಳು ಓದೋದು, ಈ ರೀತಿ ಯಾವಾಗಲೂ ಮನಸ್ಸನ್ನು ಮೋಟಿವೇಟ್ ಆಗಿ ಇಟ್ಕೋಬೇಕು. ಹೋರಾಟನ ಮುಂದುವರಿಸ್ಬೇಕು. ಯಾವಾಗಲೂ ನಾನು ಗುರಿ ತಲುಪೇ ತಲುಪ್ತೀನಿ ಅನ್ನೋದನ್ನ ಹೋರಾಟ ಮಾಡಬೇಕು. ಈ ಪಾಯಿಂಟ್ಗಳನ್ನ ನಾವು ಜೀವನಕ್ಕೆ ಅಳವಡಿಸ್ಕೊಂಡ್ರೆ 100% ನಾವು ಗುರಿನ ತಲುಪ್ತೀವಿ. ಜೊತೆಯಲ್ಲಿ ಗುರಿ ಬಗ್ಗೆ ಭಗವದ್ಗೀತೆಯಲ್ಲಿ ಕರ್ಮ ಮಾಡುವಾಗ ಗುರಿಯತ್ತ ದೃಷ್ಟಿ ಇರಲಿ, ಆದರೆ ಫಲದ ಬಂಧದಲ್ಲಿ ಸಿಲುಕಬೇಡ ಅಂತ ಬರೆದಿದ್ದಾರೆ. ಅಂದರೆ ನೀನು ಕರ್ಮ ಮಾಡೋದು ನಿನ್ನ ಧರ್ಮ, ಫಲ ಫಲ ಕೊಡೋದು ಭಗವಂತನ ಇಚ್ಛೆ. ಅಂದರೆ ಈಗ ನೀನು ಒಂದು ಕಾರ್ ತಗೋತೀನಿ ಅಂತ ಹೊರಟಾಗ ನೀನು ಅದ್ರ ಬಗ್ಗೆನೇ ಕೆಲಸ ಮಾಡ್ಕೊಂಡು ಹೋದ್ರೆ ಒಂದು ದಿವಸ ರಿಸಲ್ಟ್ ಬರುತ್ತೆ. ಆ ರೀತಿ ಕರ್ಮ ಮಾಡುವಾಗ ಗುರಿ ಮಾತ್ರ ನೋಡಬೇಕು. ನಿನ್ನ ದೃಷ್ಟಿ ಗುರಿ ಮೇಲಿರಲಿ, ಆದರೆ ಅದರದ್ದು ಫೈನಲ್ ರಿಸಲ್ಟ್ ಮೇಲಲ್ಲ. ಫೈನಲ್ ರಿಸಲ್ಟ್ ನಾನು ಕೊಡ್ತೀನಿ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ. ಅದೇ ರೀತಿ ಚಾಣಕ್ಯ ನೀತಿಲಿ ಹೇಳ್ತಾರೆ, ಗುರಿ ಇಲ್ಲದವನ ಜೀವನ ದಿಕ್ಕಿಲ್ಲದ ಬಾಣದಂತೆ. ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಗೆಳೆಯರೆ. ಗುರಿಯೇ ಕನಸಿಗೆ ರೂಪ, ಬಯಕೆಗೆ ದಿಕ್ಕು, ಜೀವನಕ್ಕೆ ಅರ್ಥ. ಗುರಿ ಇಲ್ದವನು ಅಲ್ದಾಡ್ತಾನೆ, ಗುರಿ ಉಳ್ಳವನು ದಾರಿ ಕಂಡ್ಕೊತಾನೆ. ಹಿಂದೆ ನಿಮ್ ಗುರಿ ಬರೀರಿ, ಅದಕ್ಕೆ ಸಮಯದ ಗಡುವಿಡಿ, ಪ್ರತಿದಿನ ಒಂದು ಹೆಜ್ಜೆ ಹಾಕಿ. ಯಶಸ್ಸು, ಸಕ್ಸಸ್ ಅನ್ನೋದು ಒಂದಿಲ್ಲ ಒಂದ್ ದಿವಸ ಬಂದೇ ಬರುತ್ತೆ. ಆದರೆ ಪ್ರತಿದಿನ ನೀವು ಅದಕ್ಕೆ ಎಫರ್ಟ್ ಹಾಕ್ಲೇಬೇಕು. ಖಂಡಿತ ಒಂದ್ ದಿವಸ ನಿಮಗೆ ರಿಸಲ್ಟ್ ಸಿಗುತ್ತೆ. Thank you.